ಕನಕಪುರ ಕನಕಪುರ ನಗರಸಭಾ ವ್ಯಾಪ್ತಿಯ ಹದಿನೈದನೇ ವಾರ್ಡ್ನ ನಗರಸಭಾ ಸದಸ್ಯರಾದ ಸರಳ ಶ್ರೀನಿವಾಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ಮನೆ ಮನೆ ಮತಪ್ರಚಾರ ಮಾಡಿದರು. ಹದಿನೈದನೇ ವಾರ್ಡ್ನ ಮತಪ್ರಚಾರ ಸಂದರ್ಭದಲ್ಲಿ ಯೂತ್ ಕಾಂಗ್ರೆಸ್ ಮಾಜಿ ಪ್ರಧಾನ ಕಾರ್ಯದರ್ಶಿ ಸೇರಿದಂತೆ ಲೀಲಾವತಿ, ಮಂಜುಳಾ ಮುಂತಾದವರು ಭಾಗವಹಿಸಿದ್ದರು.
ನಮ್ಮ ಹೆಸರು ಮಂಜುಳಾ, ವಾರ್ಡ್ ನಂಬರ್ ಹದಿನೈದು. ನಮಗೆ ಒಂದು ತಿಂಗಳು ಅಮೌಂಟೂ, ಗೃಹಲಕ್ಷ್ಮಿ ಅಮೌಂಟ್ ಒಂದು ತಿಂಗಳು ಬಂದಿರಲಿಲ್ಲ. ಇವಾಗ ಎಲ್ಲ ಒಟ್ಟಿಗೆ ಅಮೌಂಟ್ ಹದಿನಾರು ಸಾವಿರ ರೂಪಾಯಿ ಬಂತು. ನಮ್ಮ ಮಕ್ಕಳು ಫೀಸ್ಗೆ ತುಂಬಾ ಎಲ್ಪ್ ಆಗ್ತಾಯಿದೆ ಮತ್ತು ಬಸ್ ಫ್ರೀ ಇದೆ, ಅಕ್ಕಿ ಅಮೌಂಟು ಬರ್ತಾಯಿದೆ, ಅಕ್ಕಿ ಅಮೌಂಟು ಬರ್ತಾಯಿದೆ. ಮಾತ್ರ ಅವ್ರು ತುಂಬಾ ಎಲ್ಪ್ ಮಾಡಿದ್ದಾರೆ. ನಾವು ಡಿ ಕೆ ಸುರೇಶ್ ಅಣ್ಣನಿಗೆ ಮತ ಹಾಕ್ತೀವಿ.
ಫೋನ್ ಮಾಡ ಇಲ್ಲಿ ಮಾಮೂಲಿ ಅಧ್ಯಕ್ಷ ಮನೆ ಅದಲ್ಲ. ಸೈಡ್ ಸೈಡಲ್ಲೆಲ್ಲ ನಿಂತ್ಕೋಬೋದು ನೋಡಿ ಆ ಜಾಗ.
K Shivakumar K, hello D K Suresh K, hello Congress party K, hello D K Suresh K, hello D K Shivakumar K, hello Congress party K. Vote for Congress, vote for Congress, vote for Congress. Hello D K Shivakumar K, hello D K Suresh K, vote for Congress, vote for Congress. Hello D K Shivakumar K, hello D K Suresh K.
ನಿಮ್ಮ ಮತ ಯಾರಿಗೆ ಏನ್ರಿ?
ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ನಿಮ್ಮ ಮತ ಯಾರಿಗೆ? ಹಲೋ ಕಾಂಗ್ರೆಸ್ ಪಾರ್ಟಿ ಕೆ, vote for Congress, vote for Congress. ನಿಮ್ಮ ಮತ ಯಾರಿಗೆ? ನಮಸ್ಕಾರ. ಕನಕಪುರ ವಿಧಾನಸಭಾ ಕ್ಷೇತ್ರದ ಇವತ್ತು ಕನಕಪುರ ಟೌನ್ ಹದಿನೈದನೇ ವಾರ್ಡ್ನಲ್ಲಿ ನಮ್ಮ ಎಲ್ಲ ಮುಖಂಡರ ಸಹಕಾರದೊಂದಿಗೆ, ಕೌನ್ಸಿಲರ್ ಸರಳ ಮತ್ತು ಅವರ ಮುಖಂಡ ಶ್ರೀನಿವಾಸ್ ಅವರ ಸಹಕಾರದೊಂದಿಗೆ, ನಮ್ಮ ಎಲ್ಲ ಮುಖಂಡರ ಸಹಕಾರದೊಂದಿಗೆ ಇವತ್ತು ನಾವು ಡಿ ಕೆ ಸುರೇಶ್ ಅವರ ಪರವಾಗಿ ಮತ ಕೇಳ್ತಾ ಇದ್ದೀವಿ. ಮತ ಕೇಳ್ತಿರೋ ಉದ್ದೇಶ ಇಷ್ಟೇ, ಕಳೆದ ಹತ್ತು ವರ್ಷ ಎಂಟು ತಿಂಗಳಿಂದ ನಮ್ಮ ಡಿ ಕೆ ಸುರೇಶ್ ಅವರು ಲೋಕಸಭಾ ಸದಸ್ಯರಾದ ಮೇಲೆ ತುಂಬ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ. ಈ ಅಭಿವೃದ್ಧಿ ಕಾರ್ಯಗಳನ್ನ ನಾವು ಪ್ರತಿಯೊಂದು ಮನೆಗೂ ತಲುಪಿಸಿ ಅವ್ರು ಏನು ಮಾಡಿದ್ದಾರೆ, ಮುಂದೆ ಏನು ಮಾಡಬೇಕು, ಕೆಲವು ಅಭಿವೃದ್ಧಿ ಕಾರ್ಯಗಳನ್ನ ಅವ್ರ ಮನೆಗೆ ಅವ್ರಿಗೆ ಯಾವ ರೀತಿ ಹೇಳ್ಬೇಕು, ಅವ್ರ ಮನೆ ಮನೆ ತಟ್ಟಿ ಅವ್ರಿಗೆ ಅವ್ರ ಪ್ರತಿಯೊಂದು ಒಂದು ಓಟನ್ನು ಅವ್ರಿಗೆ ನಾವು ಮನೆಯವ್ರಿಗೆಲ್ಲರಿಗೆ ಹಾಕ್ ಹಾಕ್ಬೇಕಂತ ಕೇಳ್ಕೊತಾ, ಇನ್ನೂ ಅಭಿವೃದ್ಧಿ ಕಾರ್ಯಗಳಿಗೆ ಸಾಕು ಕೊಡಬೇಕು. ಈಗಾಗಲೇ ನಮ್ಮ ಕನಕಪುರ ಅಭಿವೃದ್ಧಿಯನ್ನು ನಮ್ಮ ಮತ್ತಷ್ಟು ಮಾಡಿದ್ದಾರೆ, ಇನ್ನೂ ಮತ್ತಷ್ಟು ಮಾಡ್ತಾರೆ. ಅದರಿಂದ ನಾವು ನಮ್ಮ ಕನಕಪುರ ವಿಧಾನಸಭಾ ಕ್ಷೇತ್ರದ ಹದಿನೈದನೇ ವಾರ್ಡ್ನ ಎಲ್ಲ ಮುಖಂಡರುಗಳೊಂದಿಗೆ ಮನೆ ಮನೆ ತೆರಳಿ ಇವತ್ತು ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಡಿ ಕೆ ಸುರೇಶ್ ಅವರು ಗೆಲ್ಲದಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರು ಇವತ್ತೇನು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಇದೆ ಕರ್ನಾಟಕ ಕರ್ನಾಟಕದಲ್ಲಿ, ಅದರಲ್ಲಿ ಆಗಲೇ ಮೊದಲನೇದು ನಮ್ಮ ಕನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಅಲ್ಲೇ ಗೆದ್ದಂತ ನಮ್ಮದು ಮುನ್ಸೂಚನೆ ಸಿಕ್ಕಿದೆ. ಯಾಕೆಂದರೆ ಅವ್ರ ಅಭಿವೃದ್ಧಿ ಕಾರ್ಯನೇ ಇವತ್ತು ನಮಗೆ ಇವತ್ತು ಶ್ರೀರಕ್ಷೆ ಆಗಿದೆ. ಅವ್ರ ಅಭಿವೃದ್ಧಿ ಕಾರ್ಯಗಳನ್ನ ಪ್ರತಿಯೊಂದು ನಾವು ಮನೆ ಮನೆಗೆ ತಲುಪಿಸ್ತಾ ಇದ್ದೀವಿ. ಅವ್ರು ಏನು ಮಾಡಿದ್ದಾರೆ ಅಭಿವೃದ್ಧಿ ಕಾರ್ಯಗಳನ್ನ ನಾವು ಪ್ರತಿ ಮನೆ ತಲುಪಿಸಿ ಅವ್ರನ್ನ ನಾವು ಓಟ್ ಕೇಳ್ತಾ ಇದ್ದೀವಿ. ಡಿ ಕೆ ಸುರೇಶ್ ಅವರು ಕೂಲಿ ಕೇಳ್ತಿದ್ದಾರೆ, ಅದೇ ರೀತಿ ನಾವು ಅಷ್ಟೇ ಅಭಿವೃದ್ಧಿ ಮಾಡಿದ್ದಾರೆ, ಅದೇ ರೀತಿ ನಾವು ಕೂಲಿ ಕೇಳ್ತಾ ಇದ್ದೀವಿ. ಎಲ್ಲರೂ ಸಹಕಾರ ಕೊಡ್ಬೋದು ಕೇಳ್ಕೊಂಡು ಕೇಳ್ಕೊಂಡು ಕೇಳ್ತಾ ಇದ್ದೀವಿ.
ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿ ವಿಧಾನಸಭಾ ಕ್ಷೇ ಎಲೆಕ್ಷನ್ ನಡೆದಾಗ ನಾವು ಪ್ರತಿ ಮನೆ ವಿಧಾನಸಭಾ ಕ್ಷೇ- ವಿಧಾನಸಭಾ ಎಲೆಕ್ಷನ್ ನಡೆದಾಗ ನಾವು ಪ್ರತಿಯೊಂದು ಮನೆಗೂ ಹೋಗಿ ಐದು ಗ್ಯಾರಂಟಿಗಳನ್ನ ನಾವು ಕಾರ್ಡ್ ಕೊಟ್ಟಿದ್ದು. ಅದನ್ನ ಕೆಲವು ಬೇರೆ ಅನ್ಯ ಪಕ್ಷಗಳು ಇದನ್ನ ಸುಳ್ಳು ಭರವಸೆ ಅಂತ ಹೇಳಿದರು. ಆದರೆ ಈ ಸಲ ನಾವು ಆ ಐದು ಪ ಐದು ಗ್ಯಾರಂಟಿಗಳನ್ನ ಜನಗಳಿಗೆ ತಲುಪಿಸಿ, ಸುಬ್ಬ ಸರ್ಕಾರ ನಮಗೆ ಮಾತು ತಪ್ಪಿಲ್ಲ, ನಾವೇನು ಗ್ಯಾರಂಟಿ ಕೊಟ್ಟಿದ್ದು ಅದೇ ಗ್ಯಾರಂಟಿ ನಡ್ಕೊಂಡಿದ್ದೀವಿ ಅಂತ ಇವತ್ತು ಮನೆ ಮನೆಯವ್ರು ಹೇಳ್ತಾ ಇದ್ದೀವಿ. ಅವರೇ ಹೇಳ್ತಾವ್ರು ನಮಗೆ, ನೀವು ಹೇಳಿದ್ರಿ, ಇನ್ನು ನಂಬಿರಲಿಲ್ಲ, ನೀವು ಕೊಡ್ತೀರಿ ಅಂತ. ಆದರೆ ನೀವು ಮತ್ತೆ ಉಳಿಸ್ಕೊಂಡಿದ್ದೀರಿ, ನಿಮ್ಮ ಕಾಂಗ್ರೆಸ್ ಸರ್ಕಾರ ಒಳ್ಳೆ ಕೆಲಸ ಮಾಡಿದೆ, ಅದರಿಂದ ನಾವು ಡಿ ಕೆ ಸುರೇಶ್ಗೆ ಮತ ಕೊಟ್ಟೇ ಕೊಡ್ತೀವಿ ಈ ಅಂತ ಹೇಳಿದ್ರು. ಉದಾಹರಣೆ ಒಂದೇ ಒಂದು ಅಂದರೆ, ನಮ್ಮ ವಾರ್ಡಲ್ಲಿ ಒಬ್ಬರು ಎಂಟು ತಿಂಗಳಿಂದ ಗೃಹಲಕ್ಷ್ಮಿ ಬಂದಿರಲಿಲ್ಲ. ಗೃಹಲಕ್ಷ್ಮಿ ಅವರ ಸಮಸ್ಯೆ ಆಗಿತ್ತು. ನಮ್ಮ ಡಿ ಕೆ ಸುರೇಶ್ ಅವರ ಒಂದು ಅನುಮತಿ ಮೇರೆಗೆ, ಆದೇಶ ಮೇರೆಗೆ ಹೋಗಿ ಮನೆ ಮನೆ ಕೇಳಿದಾಗ ಕೆಲವೊಂದು ಹತ್ತು ಹದಿನೈದು ಬಂದಿರಲಿಲ್ಲ. ಕೆಲವೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅವನ್ನೆಲ್ಲ ರೆಕಾರ್ಡ್ ಸ್ಟಡಿ ಮಾಡಿಸಿ ಕೊಟ್ಟಿದ್ದು. ಒಂದು ಒಂದು ಮನೆಗೆ ಮಾತ್ರ ಎಂಟು ತಿಂಗಳಿಂದ ಬಂದಿರಲಿಲ್ಲ. ಅವ್ರಿಗೆ ಕೊನೆಗೆ ನಾವು ಅದನ್ನ ತಲುಪಿಸಿದಾಗ ಅವರು ಮಾಹಿತಿ ತಗೊಂಡು ಅದನ್ನ ಏನಾಗಬೇಕು ಕ್ರಮಬದ್ಧವಾಗಿ ನಡೆಸಿ ಕೊನೆಗೆ ಅದನ್ನ ಎಂಟು ತಿಂಗಳಿಗೆ ಹದಿನಾರು ಸಾವಿರ ರೂಪಾಯಿ ಒಂದೇ ಕಂತಲ್ಲಿ ಬಂದಿದೆ. ಇದೇನಾರ ಯಾವ್ದಾರ ಅನ್ಯ ಪಕ್ಷಗಳು ಬಿಜೆಪಿ ಇರ್ಬೋದು, ದಳ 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 ಇರ್ಬೋದು, ಬಂದ್ ಬೇಕಾದ್ರೆ ಚೆಕ್ ಮಾಡ್ಲೇಬೇಕಾದ್ರೆ ಅವರು ಸುಳ್ಳು ಅಂತ ಹೇಳ್ತಾರಲ್ಲ, ಇವತ್ತು ಹದಿನಾರು ಸಾವಿರ ಬಂದಿದೆ, ಬೇಕಾದ್ರೆ ಚೆಕ್ ಮಾಡಿ ಕೊಡ್ಕೊಳ್ಳಿ. ಗೃಹಲಕ್ಷ್ಮಿ ನಾವೇನು ಮಾತು ಕೊಟ್ಟಿದ್ದೋ ಎರಡ್ ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಕ್ಷೇತ್ರದ ನಡಿಬೇಕಾದ್ರೆ ಎಲೆಕ್ಷನ್ ನಡಿಬೇಕಾದ್ರೆ ಅದರಂತೆ ನಡ್ಕೊಂಡಿದ್ದೀವಿ. ಆ ನಡ್ಕೊಂಡಿರೋ ಪ್ರಕಾರ ಇವತ್ತು ನಮ್ಮ ಅವತ್ತೇನು ಅವತ್ತು ಅವತ್ತೇನು ಮಾತು ಕೊಟ್ಟಿದ್ದೋ, ಗ್ಯಾರಂಟಿ ಗ್ಯಾರಂಟಿ ಕೊಟ್ಟಿದ್ದೋ, ಕಾರ್ಡ್ ಕೊಟ್ಟಿದ್ದೋ, ಅದೇ ರೀತಿ ನಡ್ಕೊಂಡಿದ್ದೀವಿ.
ನಡೆದಂತೆ ನುಡಿದ ಸರ್ಕಾರ.
ಆ ಮಾತನ್ನ ಇವತ್ತು ಉಳಿಸ್ಕೊಂಡಿದ್ದೀವಿ ಅಂತ ಪ್ರತಿಯೊಂದು ಮನೆ ಮನೆಯೂ ಪ್ರತಿ ಗೃಹಲಕ್ಷ್ಮಿ ಪ್ರತಿ ಮಹಿಳೆಯರು ಇವತ್ತು ಕಾಂಗ್ರೆಸ್ ಪರವಾಗಿ ಎಲ್ಲ ಮನೆ ಅವರೇ ಇವತ್ತು ಹೇಳ್ ಹೇಳ್ತಿದ್ದಾರೆ. ನಮ್ಮ D K Suresh D K Suresh ಬರಬೇಕು, ನಮ್ಮ ಕನ್ ಬೆಂಗಳೂರು ಗ್ರಾಮಾಂತರದಲ್ಲಿ ಇರಬೇಕು ಅವರು, ಅವರಿದ್ರೆ ನಮಗೆ ಅಭಿವೃದ್ಧಿ ಕಾರ್ಯ ಆಗೋದು ಅಂತ ಅವರೇ ನಮ್ಮ ಮನೆ ಹೋದಾಗೆಲ್ಲ ಹೇಳ್ತಿದ್ದಾರೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಇದೆ. ಆದ್ರಿಂದ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ನಮ್ಮ ಡಿ ಕೆ ಸುರೇಶ್ ಅವರು ಗೆದ್ದೇ ಗೆಲ್ತಾರೆ ಅನ್ನೋದನ್ನ ನಮ್ಗೆಲ್ಲರೂ ಹೇಳ್ತಿರ್ತೀನಿ.
ವಾರ್ಡ್ ನಂಬರ್ ಹದಿನೈದು
ಧನ್ಯವಾದ ಮಾತಾಡೋದು. ಇವತ್ತು ಹತ್ತು ವರ್ಷದ ಹಿಂದ್ಗಡೆ ಹೇಗಿತ್ತು ಕನಕಪುರ, ಇವತ್ತು ಹೇಗಿದೆ ಕನಕಪುರ ಅಂತ ನೋಡಬೇಕು ಅಂದ್ರೆ ಬೇಜಾನ್ ಡಿಫರೆನ್ಸ್ ಇದೆ. ಇನ್ನೊಂದು ಹತ್ತು ವರ್ಷ ಇದ್ರೆ ಬೆಂಗಳೂರು ಕನಕಪುರಕ್ಕೂ ವ್ಯತ್ಯಾಸನೇ ಇಲ್ಲ. ಬೆಂಗಳೂರು ಕನಕಪುರ ಎರಡೂ ಒಂದೇ ಆಗಿರುತ್ತೆ. ಅದಕ್ಕೆ ಇರಕ್ಕೆ ಬೇಕು ಕಾರಣ ಅಂದ್ರೆ ಎಂ ಪಿ ಅವ್ರಿಗೆ ಓಟ್ ಹಾಕಬೇಕು. ಕ್ರಮ ಸಂಖ್ಯೆ ಎರಡು ಡಿ ಕೆ ಸುರೇಶ್ಗೆ ಓಟ್ ಹಾಕಿ ದಯವಿಟ್ಟು ಕನಕಪುರನ ಮತ ಬಾಂಧವರು ಬೆಂಗಳೂರನ್ನ ಸೇರಿಸ್ಬೇಕು ಅಂತ ನಾವು ಕೇಳ್ಕೊತೀವಿ. ನೀವು ದಯವಿಟ್ಟು ಡಿ ಕೆ ಸುರೇಶ್ಗೆ ಓಟ್ ಹಾಕಿ ಕನಕಪುರನ ಬೆಂಗಳೂರು ಮಾಡಿ.
ವಾರ್ಡ್ ನಂಬರ್ ಹದಿನೈದು ರಮೇಶ್ ಅಂತ ನಾವು. ಸೂರ್ಯ ಅವರು ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ, ಒಳ್ಳೊಳ್ಳೆ ಬ್ರಿಡ್ಜ್ಗಳು ಮಾಡಿದ್ದಾರೆ. ಯಾರು ಹತ್ತು ವರ್ಷ ಯಾರು ಒಂದು ಬ್ರಿಡ್ಜು ಮಾಡಿರಲ್ಲ, ಒಳ್ಳೆ ರೋಡ್ ಮಾಡಿದ್ದಾರೆ. ನಾವು ಸೂರ್ಯವ್ರಿಗೆ ಮತ ಹಾಕ್ಲೇಬೇಕು. ಅವ್ರಿಗೆ ನಾವು ಬೆಳೆಸೋರನ್ನೇ ಮುಂದೆ ನಮ್ಮ ಜನಗಳೆಲ್ಲ ಬೆಳೆಸ್ತಾರೆ, ಇಲ್ಲ ಅಂದರೆ ಬೆ ಯಾವುದೇ ಕಾರಣಕ್ಕಾಗಲ್ಲ. ಆ ಥರ ಸೂರ್ಯರಿಗೆ ನಾವು ಮತ ಹಾಕ್ತೇವೆ.
ಸರಳ ಹದಿನೈದನೇ ವಾರ್ಡ್ನ ಸದಸ್ಯೆಯಾಗಿ ಮಾತಾಡ್ತಾ ಇದೀವಿ. ನಾವು ಮನೆ ಮನೆಗೂ ಹೋಗಿ ಪ್ರಚಾರ ಮಾಡ್ತಾ ಇದೀವಿ. ನಮ್ಮ ಸಾಹೇಬ್ರು ಕೊಟ್ಟಿರೋ ಐದು ಗ್ಯಾರಂಟಿ ಯೋಜನೆಗಳೇನಿದೆ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು, ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರುಗಳು ಅವ್ರು ಕೊಟ್ಟಿರುವಂತ ಐದು ಗ್ಯಾರಂಟಿ ಯೋಜನೆಗಳೇನಿದೆ ಮತ್ತೆ ಇಲ್ಲಿ ಏನು ಅಭಿವೃದ್ಧಿಗಳಾಗಿದೆ ನಮ್ಮ ಕನಕಪುರದಲ್ಲಿ, ಅದ್ರದ್ದು ಇಟ್ಕೊಂಡು ನಾವು ಹೋಗಿ ಪ್ರಚಾರ ಮಾಡ್ತಾ ಇದೀವಿ. ಮನೆ ಮನೆಗೂ ಮತಯಾಚನೆ ಮಾಡ್ತಾ ಇದೀವಿ.
ಎಲ್ಲ ಕಡೆಯಿಂದನೂ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನಮಗೆ ಜನಗಳಿಂದ. ಎಲ್ರೂ ಮತ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಅಭಿವೃದ್ಧಿನೇ ಇಲ್ಲಿ ಮಾತಾಡ್ತಾ ಇರೋದು ಕನಕಪುರದಲ್ಲಿ. ಮೊದಲು ಕನಕಪುರ ಹೆಂಗಿತ್ತು ಹತ್ತು ವರ್ಷದ ಎಂಟು ತಿಂಗಳಿಂದ, ಇವಾಗ ಕನಕಪುರ ಏನಿದೆ ಅನ್ನೋ ಡಿಫ್ರೆನ್ಸ್ ಇಲ್ಲಿ ಕನಕಪುರಕ್ಕೆ ಬಂದು ನೋಡಿದವ್ರಿಗೆ ಗೊತ್ತಾಗುತ್ತೆ. ಸೊ ಹಂಗಾಗಿ ರಸ್ತೆ ಅಭಿವೃದ್ಧಿಯಿಂದ ಹಿಡಿದು ಕುಡಿಯೋ ನೀರು, ಬೇರೆ ಕಡೆ ಹೋದ್ರೆ ಕುಡಿಯೋಕೆ ವಾರಕ್ಕೊಂದ್ಸಲಿ ನೀರು ಬಿಡ್ತಾ ಇಲ್ಲ, ಬಟ್ ನಮ್ಮ ಕನಕಪುರದಲ್ಲಿ ನೀರಿನ ಸಮಸ್ಯೆ ಎಲ್ಲೂ ಇಲ್ಲ. ಸೊ ಹಂಗಾಗಿ ನಾನು ಕೇಳ್ಕೊಳ್ಳೋದೇನಂದ್ರೆ ಜನಗಳಿಗೆ, ನಿಮ್ಗೆ ಅಭಿವೃದ್ಧಿ ಮುಂದೆನೂ ಹೀಗೆ ಇರಬೇಕು ಅಂದ್ರೆ ದಯವಿಟ್ಟು ನಮ್ಮ ಸಾಹೇಬ್ರಿಗೆ ವೋಟ್ ಮಾಡಿ ಗೆಲ್ಸಿ ಅಂತ ಎಲ್ಲರಲ್ಲೂ ಕೇಳ್ಕೊಳ್ತಾ ಇದ್ದೀವಿ.
ಒಳ್ಳೆ ಬನ್ನಿ, ದಯವಿಟ್ಟು ಕಾಂಗ್ರೆಸ್ ಓಟ್ ಹಾಕ್ಬೇಕು.
ದಯವಿಟ್ಟು ಕ್ರಮ ಸಂಖ್ಯೆ ಎರಡು ಕಾಂಗ್ರೆಸ್ಗೆ ವೋಟ್ ಹಾಕಿ.
ಎರಡನೇ ನಂಬರು, ಎರಡನೇ ನಂಬರ್ ಗುರ್ತು. ಅಷ್ಟಕ್ಕೆ ಓಟ್ ಹಾಕೋಣ, ಎರಡನೇ ನಂಬರ್ ಗುರ್ತು. ಯಾರು ಯಾರು
ನನ್ನ ಹೆಸರು ಲೀಲಾವತಿ ಅಂತ, ವಾರ್ಡ್ ನಂಬರ್ ಹದಿನೈದು. ನಮಗೆ ಎರಡೆರಡು ಸಾವಿರದ ಗೃಹಲಕ್ಷ್ಮಿಯಿಂದ ಎರಡು ಸಾವಿರ ಆಗ್ತಾ ಇದ್ದಾರೆ. ಅದರಿಂದ ತುಂಬ ಉಪಯೋಗ ಆಗ್ತಾ ಇದೆ. ನಾನು ಬಾಡಿಗೆ ಕಟ್ತಿರೋದೇ ಆ ದುಡ್ಡಿಂದ. ನಮಗೆ ಅಕ್ಕಿ ದುಡ್ಡು ಬರ್ತಾ ಇದೆ, ಎಲ್ಲ ಉಪಯೋಗ ಆಗ್ತಾ ಇದೆ. ಬಸ್ಸು ಫ್ರೀ ಇದೆ, ಕರೆಂಟ್ ಫ್ರೀ ಇದೆ. ತುಂಬ ಬಡವ್ರ ಬಗ್ಗರಿಗೆಲ್ಲ ತುಂಬ ಉಪಕಾರ ಆಗ್ತಾ ಇದೆ. ದಯವಿಟ್ಟು ಎಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ ನಾನು, ಮತ ಹಾಕಿ, ಡಿ ಕೆ ಸುರೇಶ್ ಅಣ್ಣನಿಗೆ ಮತ ಹಾಕಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ನಾವು ಅವ್ರಿಗೆ ಹಾಕ್ತೀವಿ. ತುಂಬ ಉಪಕಾರ ಆಗ್ತಾ ಇದೆ ನಮಗೆ. ಇಷ್ಟ.